Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಸಾಮಜವರ ಗಮನ ಅಂತ ಸಾಂಗ್ ಬಂದು ಶಂಕರಾಭರಣ ಮೂವಿ, ತೆಲುಗು ಮೂವಿ, ಚಂದ್ರಮೋಹನ್ ಮತ್ತು ರಾಜ್ಯಲಕ್ಷ್ಮಿ ಇಬ್ಬರು ನಟಿಸಿರುವಂತಹ ಮೂವಿ ತುಂಬ ಚೆನ್ನಾಗಿದೆ. ಶಂಕರಾಭರಣ ಮೂವಿನಲ್ಲಿ ತುಂಬ ಒಳ್ಳೆಯ ಸಾಂಗ್ಸ್ ಎಲ್ಲ ಇದೆ. ಅದರಲ್ಲಿ ನಾನು ಒಂದನ್ನು ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ ಹಾಡೋಣ. ಸಾಮಜವರ ಗಮನ, ಸಾಮಜವರ ಗಮನ, ಸಾದ ಹೃದ್ ಸಾರಸಾಬ್ಜಪಾಲ ಕಾಲಾತೀತ ವಿಖ್ಯಾತ ಸಾಮಜವರ ಗಮನ, ಸಾದ ಹೃದ್ ಸಾರಸಾಬ್ಜಪಾಲ ಕಾಲಾತೀತ ವಿಖ್ಯಾತ ಸಾಮಜವರ ಗಮನ. ಆ ಸಾಮನಿ ಗಮಜ ಸುಧಾ ಸಾಮನಿ ಗಮಜ ಸುಧಾಮಯ ಗಾನ ವಿಚಕ್ಷಣ ಗುಣಶೀಲ ದಯಾಲವಾಲ ಮಾಂ ಪಾಲಯ ಸಾಮನಿ ಗಮಜ ಸುಧಾಮಯ ಗಾನ ವಿಚಕ್ಷಣ ಗುಣಶೀಲ ದಯಾಲವಾಲ ಮಾಂ ಪಾಲಯ ಸಾಮಜವರ ಗಮನ. ಆಮನಿ ಕೋಯಿಲ ఇలా నా జీవన వేణవలోదగా, ఆమని కోయిల ఇలా నా జీవన వేణవలోదగా, మధురలాలసల మదపలాలనల, మధురలాలసల మదపలాలనల, పెదవిలోన మధువలన్నీ రతమ పాని జతక చేరగా, నిస దని మద గమ సమమగ గద దమ మని నిద సని దమ దని స దని స గద దమ మని నిద దస సని కస ని దని సగ నిసగ సమమగ గస సని ని స సగ సని ని the దని ని ద మద దని గమ దని సని ద మగ సామ జవర గమన సాద హృత్ సారసాబ్జపాల కాలాతీత విఖ్యాత సామజవర గమన. ఆ వేసవి రేయిలా ఇలా నా ఎదలో మల్లెలు చల్లగా, వేసవి రేయిలా ఇలా నా ఎదలో మల్లెలు చల్లగా మదిని కోరికలు మదన గీతికలు, మదిని కోరికలు మదన గీతికలు, పరువమంత విరల పోన్సపరిచి నిన్న పలకరించగా. ఆ గమ గమ దమ గమ గమని దమద మదని సదని నీని నీని మద నీని నీని గమ దాద దాద మద నీని నీని మగ స స స నీ స ద సమ గమ మదని గమదని మదని స మదని సదని స గమ.
ಫ್ರೆಂಡ್ಸ್, ಈ ಸಾಂಗು ತುಂಬಾ ಇಷ್ಟಕರವಾದಂತಹ ಸಾಂಗು ನನಗೆ. ನಿಮಗೂ ತುಂಬಾ ಲೈಕ್ ಆಗುತ್ತೆ ಅಂದ್ಕೊಳ್ತೀನಿ. ಶಂಕರಾಭರಣ ಮೂವಿನಲ್ಲಿ ಬರೀ ಸಂಗೀತಬದ್ಧವಾದಂತಹ ಸಾಂಗ್ಸೇ ಫ್ರೆಂಡ್ಸ್ ಇರೋದು. ಶಂಕರಾಭರಣ ಮೂವಿ ನಿಜವಾಗ್ಲೂ ನಾನು ಎಷ್ಟು ಸಲ ನೋಡಿದ್ದೀನೋ ನನಗೆ ನಿಜವಾಗ್ಲೂ ಲೆಕ್ಕ ಮಾಡೋಕ್ಕಾಗಲ್ಲ, ಅಷ್ಟು ಸಲ ನೋಡಿರ್ತೀನಿ ನಾನು. ಯಾಕಂದರೆ ನನಗೆ ಸಂಗೀತ ಅಂದರೆ ತುಂಬಾ ಇಷ್ಟ. ಕಲೀಲಿಕ್ಕಾಗಲಿಲ್ಲ ಅಷ್ಟೇ ಹೊರತು ಸಂಗೀತ ಅಂದರೆ ತುಂಬ ತುಂಬಾ ಇಷ್ಟ ಫ್ರೆಂಡ್ಸ್ ನನಗೆ ಸಂಗೀತ. ನಾನು ಅಲ್ಲಿಗೂ ಅರ್ಧಂಬರ್ಧ ಒಬ್ಬ ಟೀಚರ್ ಹತ್ರ ಅರ್ಧಂಬರ್ಧ ಕಲಿತೆ, ಬಟ್ ಪೂರ್ತಿ ಕಲ್ತಿದ್ದೀನಿ, ಬಟ್ ನನಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಟೈಮ್ ಆಗಲಿಲ್ಲ ಫ್ರೆಂಡ್ಸ್ ನನಗೆ. ಅಷ್ಟರಲ್ಲಿ ನಮ್ಮ ಮಗ ಹುಟ್ಟಿದ, ಮತ್ತು ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗಲಿಲ್ಲ, ಅದು ಅರ್ಧಂಬರ್ಧ ಆಗಿಬಿಡ್ತು ಸಂಗೀತ. ಅಲ್ಲಿಗೂ ನನಗೆ ತುಂಬಾ ಪ್ರಾಣ ಅಂದರೆ ಸಂಗೀತ ಅಂತಂದರೆ ಅಷ್ಟು ಪ್ರಾಣ. ನಾನು ಈಗ ಯಾವಾಗನ್ನ ಒಂದು ಸ್ವಲ್ಪ ಟ್ರೈ ಮಾಡ್ತಾ ಇರ್ತೀನಿ, ಸಂಗೀತ ಹಾಡಬೇಕು, ಸಂಗೀತಬದ್ಧವಾದಂಥ ಸಾಂಗ್ಸನ್ನು ಹಾಡಬೇಕು, ಟ್ರೈ ಮಾಡಬೇಕು ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಹಾಡಿರ್ತೀನಿ ಅಂತ ಅಂದ್ಕೊಳ್ತೀನಿ ನಾನು. ಪ್ಲೀಸ್ ಎಲ್ಲರಿಗೂ ಲೈಕ್ ಆಗುತ್ತೆ ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, thank you very much.